ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, ಹೂಒಪೋನೊಪೋನೊ ಹೀಲರ್ ಮತ್ತು ಲೈಫ್ ಕೋಚ್. ನಾನು ಈ ನಡುವೆ ಇತ್ತೀಚೆಗೆ ರೀಸೆಂಟ್ ಆಗಿ ಯಾರ್ಯಾರು ಯಾವ್ಯಾವ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರೋ ನಿಮ್ಮಲ್ಲಿ WhatsApp ಅಲ್ಲಾಗ್ಲಿ, ಟೆಲಿಗ್ರಾಮ್ ಅಲ್ಲಾಗ್ಲಿ ಅಥವಾ ಯೂಟ್ಯೂಬ್ ಅಲ್ಲಾಗ್ಲಿ ಕಾಮೆಂಟ್ಸ್ ಅಲ್ಲಿ, ಸೊ ಆ ಪ್ರಶ್ನೆಗಳಿಗೆ ಉತ್ತರವಾಗಿ ನಾನು ವಿಡಿಯೋಸ್ ಅನ್ನ ತಗೊಂಡ್ ಬರ್ತಾ ಇದ್ದೀನಿ. ಹಾಗಾಗಿ ಇತ್ತೀಚೆಗೆ ನಾನು ಮ್ಯಾನಿಫೆಸ್ಟೇಷನ್ಸ್ ಬಗ್ಗೆ ಕೆಲವರು ಕೇಳಿದಂತಹ ಕಾಮನ್ ಕ್ವೆಶನ್ಸ್ ಅನ್ನ ತಗೊಂಡ್ ಬಂದಿದ್ದೀನಿ. ಸೊ ಹಾಗಾಗಿ ಇದು ನಿಮ್ಮೆಲ್ಲರಿಗೂ ಕೂಡ ತುಂಬಾ ಜನಕ್ಕೆ ಇದೇ ಕಾಮನ್ ಕ್ವೆಶನ್ಸ್ ಇರುತ್ತೆ. ಸೊ ಈ ಮ್ಯಾನಿಫೆಸ್ಟೇಷನ್ಸ್ ಬಗ್ಗೆ ನಿಮ್ಮಲ್ಲಿರೋ ಡೌಟ್ಸ್ ಅನ್ನ ಕ್ಲಿಯರ್ ಮಾಡ್ತೀನಿ. ಏನ್ ಗೊತ್ತಾ ಸ್ನೇಹಿತರೆ, ಯೂನಿವರ್ಸ್ ಯಾವಾಗ್ಲೂ ಹೀಗೆಯೇ ಕಾಯ್ತಾ ಇರತ್ತೆ, ನಾವೇನ್ ಕೇಳ್ತೀವಾ ಕೊಡೋಣ್ವಾ ಅಂತ. ಆದ್ರೆ ನಾವೇ ಕೇಳೋದಿಲ್ಲ. ನಾವೇನ್ ಮಾಡ್ತೀವಿ, ನಮ್ಮ ಪ್ರಾಬ್ಲಮ್ಸ್ ಅನ್ನೇ ನೋಡ್ಕೊಂಡು ನನ್ಗೆ ಈ ತರ ಸಮಸ್ಯೆ ಇದೆ, ನನ್ಗೆ ಈ ತರ ಪ್ರಾಬ್ಲಮ್ ಇದೆ, ಏನ್ ಮಾಡೋದು ಏನ್ ಮಾಡೋದು ಏನ್ ಮಾಡೋದು ಅನ್ಕೋತಾ ಇರ್ತೀವಿ. ನಾವ್ ಕೇಳಿದ್ರೆ ತಾನೇ ಕೊಡೋದು. ಸೊ ಕೇಳೋದು ಅಂದ್ರೆ ಹೇಗೆ? ಮ್ಯಾನಿಫೆಸ್ಟೇಷನ್ಸ್. ಸೊ ಮ್ಯಾನಿಫೆಸ್ಟೇಷನ್ಸ್ ಬಗ್ಗೆ ನಿಮಗೇನಾದ್ರೂ ಡೌಟ್ಸ್ ಇದ್ದಲ್ಲಿ ಕ್ಲಿಯರ್ ಮಾಡ್ಕೋತೀನಿ. ನಾನ್ ಕೆಲವು ಪ್ರಶ್ನೆಗಳನ್ನ ಬರ್ಕೊಂಡ್ ಬಂದಿದ್ದೀನಿ. ಸೊ ನಿಮ್ಮ ಪ್ರಶ್ನೆಗಳಿಗೆ ಈಗ ಉತ್ತರವನ್ನ ಕೊಡ್ತೀನಿ. ಈ ಉತ್ತರ ಎಲ್ಲರಿಗೂ ಯೂಸ್ ಆಗುತ್ತೆ. ಸೊ ಇದನ್ನ ನಾನು ಹೇಳೋಕೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಯಾರೆಲ್ಲ ಲೈಕ್ ಮಾಡಿಲ್ವೋ ಲೈಕ್ ಕೂಡ ಮಾಡಿ. ಆಗ ತುಂಬಾ ಜನಕ್ಕೆ ಹೋಗಿ ಈ ವಿಡಿಯೋ ರೀಚ್ ಆಗುತ್ತೆ, ತುಂಬಾ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ರೇನೆ ಅಲ್ವಾ ನಮ್ಮ ಸಮಸ್ಯೆಗಳಿಂದ, ನಮ್ಮ ಪ್ರಾಬ್ಲಮ್ಸ್ ಇಂದ ನಾವು ಹೊರಗ್ ಬರೋದು. ಹಾಗಾಗಿ ಸೊ ಈಗ ಮೊದಲನೇ ಪ್ರಶ್ನೆ ಏನಂದ್ರೆ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ರೆ ಅದು ಎಷ್ಟು ದಿನಗಳಾಗುತ್ತೆ, ಎಷ್ಟು ಸಮಯ ಹಿಡ್ಸತ್ತೆ ನನ್ಗೆ ಬರೋಕೆ, ಕರೆಕ್ಟ್ ಆಗಿ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರೆ ಅಂತ. ಇದಕ್ಕೇನಾದ್ರೂ ಎಕ್ಸ್ಪೈರಿ ಡೇಟ್ ಇರುತ್ತಾ ಸ್ನೇಹಿತರೆ? ನಾವ್ ಕೇಳ್ತೀವಿ ಯೂನಿವರ್ಸ್ ಕೊಡುತ್ತೆ ಅಂತ, ಅದ್ರಲ್ಲಿ ಎಷ್ಟೆಷ್ಟು ವಿಷಯಗಳಿರುತ್ತೆ, ನಾವ್ ಏನ್ ಕೇಳಿದೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಫಸ್ಟ್ ಆಫ್ ಆಲ್ ನಾವು ಏನ್ ಕೇಳ್ತೀವೋ ಯೂನಿವರ್ಸ್ನ, ಅದ್ರ ಮೇಲೆ ನಾವ್ ಎಷ್ಟು ಪ್ಯಾಷನೇಟ್ ಆಗಿದ್ದೀವಿ ಅಂದ್ರೆ ಅದು ನಮ್ಗೆ ಬೇಕೇ ಬೇಕು ಅಂತ ಎಷ್ಟು ನಾವು ದೃಢವಾಗಿದ್ದೀವಿ ನಮ್ಮ ಮ್ಯಾನಿಫೆಸ್ಟೇಷನ್ ಮೇಲೆ, ಅದು ಡಿಪೆಂಡ್ ಆಗುತ್ತೆ. ನಮ್ಮ ಸೋಲ್, ನಮ್ಮ ಆತ್ಮದಿಂದ ಬರ್ಬೇಕದು. ಇದು ನನಗೆ ಬೇಕೇ ಬೇಕು, ಇದನ್ನ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದೀನಿ, ನನ್ಗೆ ಸಿಕ್ಕಿದೆ, ಯೂನಿವರ್ಸ್ ನನಗೆ ಕೊಟ್ಟಿದೆ. ಅದು ಎಷ್ಟು ಆಳವಾಗಿ ನಮ್ಮಲ್ಲಿ ಇಲ್ಲಿಂದ ಬರ್ತಾ ಇದೆಯೋ ಅಷ್ಟು ಬೇಗ ನಮ್ಗೆ ಸಿಗುತ್ತೆ. ಕೆಲವು ಲಾಂಗ್ ಟರ್ಮ್ ಗೋಲ್ಸ್ ಇರುತ್ತೆ. ಮನೆ ಕಟ್ಟೋದು, ಮನೆ ಕಟ್ಟೋದಂದ್ರೆ ಇವತ್ತು ನಾವು ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಬಿಟ್ರೆ ನಾಳೆ ಹೋಗಿ ಮನೆ ಕಟ್ಬಿಡಕ್ಕಾಗತ್ತಾ?
ಇಲ್ಲ ಕೆಲವ್ರ ಹತ್ರ ಸೈಟ್ ಇದ್ದು ಕೂಡ ಕಟ್ಕೊಳಕ್ ಆಗ್ತಾ ಇರಲ್ಲ, ಕೆಲವ್ರು ಇನ್ನೂ ಸೈಟ್ ತಗೊಂಡು ಮನೆ ಕಟ್ಬೇಕಾಗುತ್ತೆ. ಸೊ ಅದಕ್ಕೆಲ್ಲ ಟೈಮ್ ಬೇಕಾಗತ್ತಲ್ವಾ? ಅದು ಲಾಂಗ್ ಟರ್ಮ್ ಗೋಲ್ಸ್ ಅಂದ್ರೆ ಆ ತರದ್ದು. ಸೊ ಮ್ಯಾನಿಫೆಸ್ಟ್ ಮಾಡ್ಕೊಂಡಾಗ ಜಾಗ ಇಲ್ಲದೆ ಇರೋರ್ಗೆ ಫಸ್ಟ್ ಜಾಗ ಸಿಗುತ್ತೆ, ಸ್ಟಾರ್ಟ್ ಮಾಡ್ತಾರೆ. ಯಾರ ಹತ್ರ ಜಾಗ ರೆಡಿ ಇದೆಯೋ ಅವರು ಮನೆ ಕಟ್ಟೋದಕ್ಕೆ ಎಲ್ಲಾ ವ್ಯವಸ್ಥೆನೂ ಆಟೋಮೆಟಿಕ್ ಆಗಿ ನಡೆಯೋಕೆ ಶುರು ಆಗತ್ತೆ ಈ ತರ ಮ್ಯಾನಿಫೆಸ್ಟ್ ಮಾಡ್ಕೊಂಡಾಗ. ಸೊ ಹಾಗಾಗಿ ನಿಮ್ಮ ಕೆಲ್ಸ ನೀವ್ ಮಾಡಿ, manifestation ಮಾಡ್ಕೊಳ್ಳೋದು ಯಾವಾಗ ಸಿಗ್ಬೇಕೋ ಆವಾಗ್ಲೇ ಸಿಗುತ್ತೆ, ಹೇಗೆ ಸಿಗ್ಬೇಕೋ ಹಾಗೆ ಸಿಗುತ್ತೆ. ಅದೆಲ್ಲ ಯೂನಿವರ್ಸ್ ಮೇಲೆ ಭಾರ ಹಾಕ್ಬಿಟ್ಟು ನಮ್ಮ ಎಫರ್ಟ್ ಕಡೆ ಗಮನ ಕೊಟ್ಕೊಂಡು ಮುಂದಕ್ಕೆ ಹೋಗೋಣ, ಆಯ್ತಾ? ಸೊ ಈಗ ಎರಡನೇ ಪ್ರಶ್ನೆ ಏನಂದ್ರೆ, ನಾನು ಒಂದಕ್ಕಿಂತ ಹೆಚ್ಚು ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋಬಹುದಾ ಅಂತ. ಒಂದೇ ಒಂದು ಗೋಲ್ ಇಟ್ಕೋಬೇಕಾ ಅಟ್ ಎ ಟೈಮ್, ಅಥವಾ ಜಾಸ್ತಿ ಗೋಲ್ಸ್ ಇರಬಹುದಾ ಅಂತ. ಫಸ್ಟ್ ಆಫ್ ಆಲ್ ನೀವೊಂದು ಗೋಲ್ ಬುಕ್ ಅಂತ ಇಟ್ಕೊಳ್ಳಿ. ನಿಮಗೆ ಏನೇನ್ ಬೇಕೋ ಅದು ಚಿಕ್ಕದಾದ್ರೂ ದೊಡ್ಡದಾದ್ರೂ ಸಿಕ್ಕಿದೆ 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 ಅಂತ ಅದ್ರಲ್ಲಿ ಬರೀತಾ ಹೋಗಿ, ಅದು ಗೋಲ್ ಬುಕ್ ಆಗತ್ತೆ. ಸಿಕ್ಕಿದೆ ಅಂತ ಬರ್ಕೊಂಡಿದ್ದೀರಾ. ಇದ್ರಲ್ಲಿ ನಿಮಗೆ ಈಗ ಜೀವನದಲ್ಲಿ ಯಾವ್ದಾದ್ರೂ ಒಂದು ಬೇಕೇ ಬೇಕು, ಈ ಒಂದು ಸಿಕ್ಕಿಬಿಟ್ರೆ ನನ್ನ ಜೀವನದಲ್ಲಿ ಸುಮಾರು ಪ್ರಾಬ್ಲಮ್ ಸಾಲ್ವ್ ಆಗತ್ತೆ ಅನ್ನುವಂತಹ ಮುಖ್ಯವಾದ ಒಂದು ಗೋಲನ್ನ ತಗೊಳ್ಳಿ, ಅದನ್ನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಮ್ಯಾನಿಫೆಸ್ಟೇಷನ್ ರಿಚುವಲ್ಸ್ ಎಲ್ಲ ಇದೆ, ಎಷ್ಟೊಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಇದೆ, ಆ ರೀತಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಸೊ ಒಂದಕ್ಕಿಂತ ಜಾಸ್ತಿ ಇರ್ಬೋದು, ಆದ್ರೆ ಏನಾಗುತ್ತೆ ಗೊತ್ತಾ, ಫೋಕಸ್ ನಾವ್ ಯಾವ್ದ್ರ ಮೇಲೆ ಜಾಸ್ತಿ ಇಟ್ರೆ ಅದು ಬೇಗ ಸಿಗುತ್ತೆ. ಇವಾಗ ಡ್ರೈವಿಂಗ್ ಮಾಡ್ತಾ ಇರ್ತೀವಿ, ಡ್ರೈವಿಂಗ್ ಮಾಡುವಾಗ ನಮ್ಮ ಫೋಕಸ್ ಡೈರೆಕ್ಟ್ ಆಗಿ ರೋಡ್ ಮೇಲೇನೆ ಇರುತ್ತೆ. ಸಪೋಸ್ ನಾವ್ ಈ ಕಡೆ ಮೊಬೈಲ್ ನೋಡ್ಕೊಂಡು ಅಲ್ಲೇನೋ ಇಂಪಾರ್ಟೆಂಟ್ ಆಗಿರೋದೇ ನೋಡ್ತಾ ಇದೀವಿ ಅನ್ಕೊಳ್ಳೋಣ, ಈ ಕಡೆ ಫೋನಲ್ಲಿ ಮೆಸೇಜಸ್ ಮಾಡ್ಕೊಂಡು ಈ ಕಡೆ ನೋಡ್ತಾ ಪಕ್ಕದಲ್ಲಿರೋರ್ ಜೊತೆ ಮಾತಾಡ್ತಾ ಅಲ್ಲಿ ಸಾಂಗ್ಸ್ ಪ್ಲೇ ಮಾಡ್ಕೊಂಡು ಇಷ್ಟು ಡೈವರ್ಷನ್ಸ್ ಇದ್ದಾಗ ನಾವು ಕಾನ್ಸಂಟ್ರೇಟ್ ಮಾಡಿ ನಡ್ಸಕ್ಕಾಗತ್ತಾ ಗಾಡಿನ? ಇಲ್ಲ, ಎಡವ್ತೀವಿ, ಎಲ್ಲಾದ್ರೂ ಆಕ್ಸಿಡೆಂಟ್ ಮಾಡ್ಕೋತೀವಿ ಅಲ್ವಾ? ಅದೇ ತರನೇ ಇದು ಎಲ್ಲಾ ಗೋಲ್ಸ್ ಇದ್ದಾಗ ನಮ್ಮ ಎನರ್ಜಿ ಅದ್ರ ಮೇಲೆ ಹಾಕೋಕೆ ಆಗಲ್ಲ. ಒಂದೇ ಒಂದು ತಗೊಳ್ಳಿ, ಮಿಕ್ಕಿದೆಲ್ಲ ಗೋಲ್ ಬುಕ್ ಅಲ್ಲಿ ಬರೀತಾ ಹೋಗಿ ಎಲ್ಲಾನು ಸಿಕ್ಕಿದೆ ಸಿಕ್ಕಿದೆ ಅಂತ ಹ್ಯಾಪಿಯಾಗಿ ಖುಷಿ ಖುಷಿಯಾಗಿರಿ. ಒಂದು ಗೋಲನ್ನ ತಗೊಳ್ಳಿ, ಅದರ ಮೇಲೆ ನಿಮ್ಮ ಫೋಕಸ್ ಫುಲ್ಲು ಇಡಿ, ಅದನ್ನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಅದ್ ಸಿಕ್ಕ ನಂತರ next goal, next goal, life long ಇದೆ ನಮ್ಗೆ, ಲೈಫ್ ಲಾಂಗ್ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾನೆ ಇರೋಣ, ಪಡ್ಕೊಳ್ತಾನೆ ಇರೋಣ. ಓಕೆನಾ? ಇನ್ನ ನೆಕ್ಸ್ಟ್ ಪ್ರಶ್ನೆ, ನಾನೇನಾದ್ರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರೆ ಅದರ ಬಗ್ಗೆ ನನಗೆ ನೆಗೆಟಿವ್ ಥಾಟ್ಸ್ ಜಾಸ್ತಿ ಬರ್ತಾ ಇದೆ, ಏನ್ ಮಾಡ್ಬೇಕು ಅಂತ ಕೇಳಿದ್ದೀರಾ. ನೋಡಿ, ನೆಗೆಟಿವ್ ಥಾಟ್ಸ್ ಬರೋದು ಕಂಪ್ಲೀಟ್ಲಿ ನಾರ್ಮಲ್. ಯಾಕೆ ಗೊತ್ತಾ? ನಮ್ಮ ಈ subconscious mind ಅದೊಂದು ಮಗು ತರ.
ಈ ಮಕ್ಳು ಏನ್ ಮಾಡ್ತಾರೆ, ಒಂದ್ ಕಡೆ ಇರ್ತಾರ ಇಲ್ಲ, ಇಲ್ಲಿ ಜಂಪ್ ಮಾಡ್ತಾರೆ, ಅಲ್ಲಿ ಕುತ್ಕೊಳ್ತಾರೆ, ಇಲ್ಲಿ ಏನೋ ಮಾಡ್ತಾರೆ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡ್ತಾನೆ ಇರ್ತಾರಲ್ಲ. ಅದೇ ತರನೇ ನಮ್ಮ subconscious mind ಪಾಸ್ಟ್ ಮೆಮರೀಸ್ಗೆ, ಪ್ರೆಸೆಂಟ್ ಮೆಮರೀಸ್ಗೆ, ಪಾಸ್ಟ್ ಮೆಮರೀಸ್ಗೆ, ಪ್ರೆಸೆಂಟ್ ಮೆಮರೀಸ್ಗೆ ಜಂಪ್ ಮಾಡ್ತಾನೇ ಇರುತ್ತೆ. ಸೊ ಈ ತರ ಜಂಪ್ ಮಾಡ್ತಾ ಇದ್ದಾಗ ಪಾಸ್ಟ್ ಮೆಮರೀಸ್ ಇಂದ ಅಥವಾ ಪ್ರೆಸೆಂಟ್ ಮೆಮರೀಸ್ ಇಂದ, ಯಾವ ಮೆಮರೀಸ್ ಇಂದ ಯಾವ ನೆಗೆಟಿವ್ ಥಾಟ್ ಅನ್ನ ತಗೊಂಡ್ ಬರುತ್ತೋ ಗೊತ್ತಿಲ್ಲ. ಪರವಾಗಿಲ್ಲ, ಅದಕ್ಕೇನು ಬೇಜಾರಾಗ್ಬೇಡಿ, ಟೆನ್ಷನ್ ಆಗ್ಬೇಡಿ. ನೆಗೆಟಿವ್ ಥಾಟ್ಸ್ ಬರೋದು ಕಂಪ್ಲೀಟ್ ಆಗಿ ನಾರ್ಮಲ್. ಬಟ್ ನೆಗೆಟಿವ್ ಥಾಟ್ ಬಂದಿದೆ ಅಂತಾದ್ರೂ ಗೊತ್ತಾಯ್ತು ತಾನೆ, ಮತ್ತಿನ್ನೇನು, ಅದನ್ನ ಈಸಿಯಾಗಿ ತೆಗಿಬೋದು. ಈ ಮೆಮರಿಯಿಂದ ಆ ನೆಗೆಟಿವ್ ಥಾಟ್ ನ ತೆಗೆದು ಪಾಸಿಟಿವ್ ಥಾಟ್ ನ ಇಲ್ಲಿ ಹಾಕ್ಬಿಟ್ರೆ ಆಯ್ತು, ನಿಮ್ಮ manifestation ಸಿಗುತ್ತೆ. ಹೇಗೆ ತೆಗಿತೀರಾ? ನಿಮ್ಮ ಗೋಲ್ ಬಗ್ಗೆ ನೀವೇನ್ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರೋ ಅದರ ಬಗ್ಗೆ ನಿಮ್ಮ ಮನ್ಸಲ್ಲಿ ಎಷ್ಟೆಷ್ಟು ನೆಗೆಟಿವ್ ಥಾಟ್ಸ್ ಇದೆಯೋ ಎಲ್ಲ ಒಂದು ಪೇಪರಲ್ಲಿ ಬರ್ಕೊಳ್ಳಿ. ಇನ್ನೊಂದು ಪೇಪರಲ್ಲಿ ಈಗ ಏನ್ ಬರ್ದಿದ್ದೀರೋ ಇದನ್ನೇ ಪಾಸಿಟಿವ್ ಆಗಿ ಬರ್ಕೊಳ್ಳಿ, ಆಪೋಸಿಟ್ ಆಗಿ. ಈ ನೆಗೆಟಿವ್ ಆಗಿ ಬರ್ದಿರೋದನ್ನ ಸುಟ್ಟು ಆ ಬೂದಿನ ಟಾಯ್ಲೆಟ್ ಅಲ್ಲಿ ಹಾಕಿ ಫ್ಲಶ್ ಮಾಡಿ. ಈಗ ಈ ಪಾಸಿಟಿವ್ ಬರ್ದಿರೋದನ್ನ ಏನ್ ಮಾಡ್ತೀರಾ, ಅದೇ ನಿಮ್ಮ ಅಫರ್ಮೇಶನ್ಸ್. ಅದನ್ನ ರಿಪೀಟೆಡ್ ಆಗಿ ಓದ್ಕೊಳ್ತಾ ಇರಿ, ಅಥವಾ ಅದನ್ನ ಹೇಳ್ತಾ ನಿಮ್ಮ ಫೋನಲ್ಲಿ ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಡಿ. ನೀವು ಬೆಳಗ್ಗೆಯಿಂದ ರಾತ್ರಿವರೆಗೆ ಏನೇ ಕೆಲಸ ಮಾಡ್ತಿದ್ರು ಅದನ್ನ ಆನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ subconscious mind ಕೇಳಿಸ್ಕೊತಾ ಇರತ್ತೆ. ಆಗ ಆ ನೆಗೆಟಿವ್ ಇಂದ ಈ ಪಾಸಿಟಿವಿಟಿನ ರಿಪ್ಲೇಸ್ ಮಾಡ್ಬಿಡ್ತೀವಿ ಅಲ್ವಾ. ಸಪೋಸ್ ಇದು ಕೂಡ ನಿಮ್ ಕೈಲಿ ಆಗಲ್ಲ ಅಂತ ಅನ್ಕೊಳ್ಳೋಣ, ಪರವಾಗಿಲ್ಲ, ಆದ್ರೂ ಬೇಜಾರಿಲ್ಲ. ಯಾವಾಗೆಲ್ಲ ನಿಮ್ಗೆ ನೆಗೆಟಿವ್ ಥಾಟ್ ಬರುತ್ತೋ ಇಮಿಡಿಯೇಟ್ ಆಗಿ cancel, cancel, I am sorry, please forgive me, thank you, I love you ಅಂತ ಹೇಳ್ಕೊಂಡು ಪಾಸಿಟಿವ್ ಆಗಿ ಒಂದು 3 ಸಲ ಅಥವಾ 5 ಸಲ ಹೇಳ್ಕೊಂಬಿಡಿ. ಅದನ್ನೇ ಯಾವ ನೆಗೆಟಿವ್ ಥಾಟ್ ಬಂತೋ ಅದನ್ನೇ ಪಾಸಿಟಿವ್ ಆಗಿ ಒಂದು 3 ಸಲ ಅಥವಾ 5 ಸಲ ಅಥವಾ 11 ಸಲ ಆ ತರ ಹೇಳ್ಕೊಂಬಿಡಿ ಅಷ್ಟೇ. ಈ subconscious mind ನಾವ್ ಯಾವ್ದನ್ನ ಕೊಟ್ರೆ ಅದನ್ನ ತಗೊಳ್ತಾ ಇರುತ್ತೆ. ಒಂದು ನೆಗೆಟಿವ್ ಥಾಟ್ ಬಂತು, ಅದನ್ನ ರೀಪ್ಲೇಸ್ ಮಾಡಿ 5-6 ನಾವು ಪಾಸಿಟಿವ್ ಥಾಟ್ಸ್ ಹಾಕ್ಬಿಟ್ರೆ ಅದನ್ನೇ ತಾನೇ ತಗೊಳುತ್ತೆ. ಅಷ್ಟೇ ಸಿಂಪಲ್. ಯಾವ್ದಕ್ಕೂ ಬೇಜಾರಾಗ್ಬೇಡಿ, ಟೆನ್ಷನ್ ಆಗ್ಬೇಡಿ. ಪ್ರತಿ ಒಂದು ಪ್ರಾಬ್ಲಮ್ಗೂ ಸೊಲ್ಯೂಷನ್ ಅನ್ನೋದು ಇರುತ್ತೆ. ಓಕೆ, ನೆಕ್ಸ್ಟ್, ನಾನು manifestation ಮಾಡ್ಕೊಳ್ಳೋವಾಗ ಯಾವತ್ತಾದ್ರೂ ಒಂದು ದಿನ ಮಿಸ್ ಮಾಡ್ಬಿಟ್ರೆ ಪರವಾಗಿಲ್ವಾ? ಈಗ ವಾಟರ್ ಟೆಕ್ನಿಕ್ ಮಾಡ್ತಾ ಇರ್ತೀರಾ, 369 ಮೆಡಿಟೇಷನ್ manifestation ಮಾಡ್ತಾ ಇರ್ತೀರಾ, 21 ಡೇಸ್ ವಿಜುವಲೈಸೇಷನ್ ಟೆಕ್ನಿಕ್ ಮಾಡ್ತಾ ಇರ್ತೀರಾ, ಈ ತರ ಎಷ್ಟೊಂದು ಟೆಕ್ನಿಕ್ಸ್ ಇದೆ ಅಲ್ವಾ? ಈ ಟೆಕ್ನಿಕ್ಸ್ ಮಾಡೋ ಟೈಮಲ್ಲಿ ನಾವು ಆ 21 ದಿನಗಳಲ್ಲಿ ಯಾವತ್ತೋ ಒಂದು ದಿನ ಬ್ಯುಸಿ ಇದ್ದಾಗ, ತುಂಬಾನೇ ಬ್ಯುಸಿ ಇದ್ದು ಮಾಡೋಕೆ ಆಗ್ಲಿಲ್ಲ ಅವತ್ತು ಅಂದಾಗ ಪರವಾಗಿಲ್ಲ. ಯಾವತ್ತೋ ಒಂದೇ ಒಂದ್ ದಿನ ಆದ್ರೆ ಪರವಾಗಿಲ್ಲ. ಅವತ್ತು ಕೂಡ ರಾತ್ರಿ ಮಲ್ಕೊಳ್ಳೋವಾಗ ನೀವು ಯೂನಿವರ್ಸ್ ಜೊತೆ ಮಾತಾಡ್ಕೊಳ್ಳಿ, ಇಷ್ಟು ಬ್ಯುಸಿ ಆಗಿದೆ ಮಾಡಕ್ಕಾಗ್ಲಿಲ್ಲ, ನನ್ನನ್ನ ಕ್ಷಮಿಸ್ಬಿಡು ಅಂತ ನಿಮ್ಮ ಆ manifestation ಬಗ್ಗೆ ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸ್ ಮಾಡ್ಕೊಂಡು ನಾಳೆಗೆ ಇನ್ನೂ ಜಾಸ್ತಿ ಹೊತ್ತು ನಾನು ಇದ್ರ ಬಗ್ಗೆ ನನ್ನ manifestation ನ ಮಾಡ್ಕೊಳ್ತೀನಿ, ಇವತ್ತು ಟೈಮ್ ಆಗ್ಲಿಲ್ಲ, ಇವತ್ತಿಂದು ಸೇರಿ ನಾಳೆ ಮಾಡ್ಕೋತೀನಿ, ಆ ತರ ಮಾತಾಡ್ಕೊಳ್ಳಿ. ಆದ್ರೆ ಈ ತರ ಒಂದು ರಿಪ್ಲೇಸ್ಮೆಂಟ್ ಇದೆ ಅಲ್ವಾ ಅಂತ ನೀವು ಪದೇ ಪದೇ ನೀವು ಗ್ಯಾಪ್ ಕೊಡ್ತಾ ಇದ್ರೆ ಬರಲ್ಲ. ಯಾವುದೇ ಆಗ್ಲಿ ಒಂದು ಸರ್ಕಲ್ ಅಂತ ಇರ್ಬೇಕು. ಒಂದಿಷ್ಟು ದಿನ ಅಂದ್ರೆ ಇಷ್ಟು ದಿನ ಒಂದು ಕಂಟಿನ್ಯೂಟಿ ಇದ್ದಾಗ್ಲೇ, ಕನ್ಸಿಸ್ಟೆನ್ಸಿ ಇದ್ದಾಗ್ಲೇ ಅದು ನಿಮ್ಗೆ ಸಿಗುತ್ತೆ. ಹಾಗಾಗಿ ಆದಷ್ಟು ಕಂಟಿನ್ಯೂಸ್ ಆಗಿ ಮಾಡಕ್ಕೆ ಟ್ರೈ ಮಾಡಿ. ಯಾವತ್ತೋ ಒಂದಿನ ತುಂಬಾ ತುಂಬಾ ಎಮರ್ಜೆನ್ಸಿ ಇದ್ದು ಮಾಡಕ್ಕಾಗ್ಲಿಲ್ಲ ಅಂದ್ರೆ ಫೈನ್. ಓಕೆ, ನೆಕ್ಸ್ಟ್, ಯೂನಿವರ್ಸ್ಗೆ ನನ್ನ manifestation ತಲುಪಿದ್ಯಾ ಇಲ್ವಾ, ನನ್ನ ಮೆಸೇಜ್ ಯೂನಿವರ್ಸ್ಗೆ ತಲುಪಿದ್ಯಾ ಇಲ್ವಾ ಅಂತ ಕೇಳ್ತಿದ್ದಾರೆ. ಖಂಡಿತ ತಲುಪುತ್ತೆ. ಇಲ್ಲಿ ಏನೇನ್ ಆಲೋಚನೆಗಳು ಬರ್ತಾ ಇರುತ್ತೋ ಪ್ರತಿ ಒಂದು ಪದ ಯೂನಿವರ್ಸ್ಗೆ ತಲುಪ್ತಾ ಇರತ್ತೆ. ಹಾಗಿದ್ದಾಗ ನಮ್ಮ manifestation ತಲುಪಲ್ವಾ? ಖಂಡಿತ ತಲುಪುತ್ತೆ. ಅದು ನಿಮಗ್ ಹೇಗ್ ಗೊತ್ತಾಗುತ್ತೆ? ಮಾತಾಡಿ ಯೂನಿವರ್ಸ್ ಜೊತೆ. ಯೂನಿವರ್ಸ್, ನಾನು ಇದನ್ನ ಇಷ್ಟು ಕೇಳ್ತಾ ಇದ್ದೀನಿ ತಾನೆ, ಇದನ್ ಕೇಳಿದ್ದೀನಿ ಅಂದ್ರೆ ನೀನ್ ಕೊಟ್ಟೆ ಕೊಡ್ತೀಯ ನಂಗೆ ಗೊತ್ತು, ನೀನ್ ಕೊಡ್ತೀಯ ಅಂತ ನಂಗೆ ಯಾವ್ದಾದ್ರು ಚಿಹ್ನೆ ತೋರ್ಸು ನೋಡೋಣ ಅಂತ ಕೇಳಿ, ಖಂಡಿತ ತೋರ್ಸುತ್ತೆ. ಆಕ್ಚುಲಿ ನೀವ್ ಕೇಳಿಲ್ಲ ಅಂದ್ರೂ ನಿಮ್ಗೆ ಚಿಹ್ನೆ ತೋರ್ಸುತ್ತೆ. ಸುಮಾರು ಜನ ಕೇಳ್ತಾ ಇರ್ತೀರಲ್ವಾ, ಚಿಟ್ಟೆ ಬಂತು, ನಾನು ಚಿಟ್ಟೆ ನೋಡ್ದೆ, ಹಸು ಮನೆ ಒಳಗಡೆ ಬಂತು, ಈ ತರದೆಲ್ಲ ಹೇಳ್ತಾ ಇರ್ತೀರಾ. ಸೊ ಅದೆಲ್ಲ ಚಿಹ್ನೆಗಳೇ. ನಂಬರ್ಸ್, ಏಂಜಲ್ ನಂಬರ್ಸ್ ನೋಡ್ದೆ, ಸಿಂಕ್ರಾನಿಸಿಟೀಸ್ ಆಯ್ತು, ಈ ತರದ್ದೆಲ್ಲ ನೋಡ್ತಾ ಇರ್ತೀರಾ, ಹೇಳ್ತಾ ಇರ್ತೀರಲ್ವಾ. ಅದೆಲ್ಲ ಆ ಟೈಮಲ್ಲಿ ನೀವು ಅದನ್ನ ಹೇಳ್ದಾಗ ಯಾವ manifestation ಮಾಡ್ಕೊಂಡಿದ್ರಿ ಅಂತ ಒಂದ್ಸಲ ಯೋಚನೆ ಮಾಡಿ. ಯೂನಿವರ್ಸ್ ನಿಮ್ಗೆ ಪ್ರತಿ ನಿರಂತರ ನಿಮ್ಗೆ ನಿಮ್ಮ manifestation ಅನ್ನ ಕುರಿತು ಏನೋ ಒಂದು ಚಿಹ್ನೆನ ಕಳಿಸ್ತಾನೇ ಇರುತ್ತೆ. ನಾವ್ ಅದನ್ನ ಗುರುತಿಸ್ಬೇಕು. ಸಪೋಸ್ ನೀವು manifestation ಮಾಡ್ಕೊಳ್ಳೋ ಸಮಯದಲ್ಲಿ ಯಾರ ಜೊತೆನೂ ಮಾತಾಡ್ತಾ ಇರ್ತೀರಾ, ಅವರು ನಿಮ್ಮ manifestation ಗೆ ರಿಲೇಟೆಡ್ ಆಗಿ ಏನಾದ್ರೂ ಮಾತಾಡ್ತಾರೆ ಅಂದ್ರೆ ನಿಮ್ಮ manifestation ಬರ್ತಾ ಇದೆ ಅಂತ ಯೂನಿವರ್ಸ್ ಅವ್ರ ಮೂಲಕ ನಿಮ್ಗೆ ಹೇಳಿದೆ. ಆಡ್ಸ್ ಅಲ್ಲಿ, ಟಿವಿಯಲ್ಲಿ, ಎಲ್ಲಿ ಬೇಕಾದ್ರೂ ಇರ್ಬೋದು, ಒಂದು ಫೋನ್ ಕಾಲ್ ಅಲ್ಲಿ, ಎಲ್ಲಿಂದ ಬೇಕಾದ್ರೂ ಚಿಹ್ನೆ ನಿಮ್ಗೆ ಸಿಗ್ಬೋದು. ನೀವು ಗಮನಿಸ್ಬೇಕಷ್ಟೇ. ಸೊ ಈ ಸಲ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಾಗ ಈ ತರ ಚಿಹ್ನೆಗಳನ್ನ ಕೇಳಿ ಗಮನಿಸಿ. ಕೇಳಿಲ್ಲ ಅಂದ್ರೂ ಪರವಾಗಿಲ್ಲ, ಅದೇ ತೋರ್ಸುತ್ತೆ. ನೀವು ಗಮನಿಸಿ ನಿಮ್ಮ ಸುತ್ತಮುತ್ತಲು ಏನೇನ್ ನಡೀತಾ ಇದೆ ಅಂತ, ಅಷ್ಟೇ ಸಾಕು. ಓಕೆ, ಈಗ ಲಾಸ್ಟ್, ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡ್ಮೇಲೆ ಬರೀ ಕೆಟ್ಟದೇ ಆಗ್ತಾ ಇದೆ ನನಗೆ, ನಾನ್ ಹೇಗೆ ಪಾಸಿಟಿವ್ ಆಗಿರೋದು ಅಂತ ಕೇಳ್ತಾ ಇದ್ದಾರೆ. ಆಕ್ಚುಲಿ ಈ ತರ ಕೆಟ್ಟದಾಗೋದು ನಾವು manifestation ಮಾಡ್ಕೊಂಡಿದ್ರು ಆಗ್ತಾ ಇರತ್ತೆ, ಮಾಡ್ಕೊಂಡಿಲ್ಲ ಅಂದ್ರೂ ಆಗ್ತಾ ಇರತ್ತೆ. ಕೆಟ್ಟದಾಗೋದು ಅಂದ್ರೆ ಹೇಗೆ? ಇವಾಗ ನೀವೇನೋ ದಾರಿಲಿ ಹೋಗ್ತಾ ಇರ್ತೀರಾ, ಸಡನ್ ಆಗಿ ಒಂದ್ ಚಿಕ್ಕ ಆಕ್ಸಿಡೆಂಟ್ ಆಗುತ್ತೆ, ಎಲ್ಲೋ ಕೈಯೋ ಕಾಲೋ ಎಲ್ಲೋ ಒಂಚೂರು ಏಟ್ ಆಗತ್ತೆ. ನಾನ್ ಮ್ಯಾನಿಫೆಸ್ಟ್ ಬೇರೆ ಮಾಡ್ಕೊಂಡಿದ್ದೀನಿ, ಇಂಥ ಟೈಮಲ್ಲಿ ಈ ತರ ಏಟೆಲ್ಲ ಆಯ್ತು ಅಂದ್ರೆ ನಾನ್ ಹೇಗ್ ಪಾಸಿಟಿವ್ ಆಗಿರೋದು, ನನ್ನ manifestation ಸಿಗುತ್ತೋ ಇಲ್ವೋ, ಆ ತರ ಯೋಚನೆ ಬೇಡ.
ಯಾಕೆ ಗೊತ್ತಾ? ನಾವು ಪ್ರತಿ ಒಂದು ಸೆಕೆಂಡು ಕೂಡ ಕರ್ಮ ಅನ್ನೋದನ್ನ ರಿಲೀಸ್ ಮಾಡ್ತಾನೇ ಇರ್ತೀವಿ. ಯಾಕೆಂದ್ರೆ ಸುಮ್ನೆ ಅಂತೂ ಕುತ್ಕೊಂಡಿರಲ್ಲ, ಏನೋ ಒಂದು ಮಾಡ್ತಾ ಇರ್ತೀವಿ ಕೆಲ್ಸ ಅಲ್ವಾ? ಅದು ಒಳ್ಳೆ ಕರ್ಮ ಅಥವಾ ಕೆಟ್ಟ ಕರ್ಮ, ಎರಡರಲ್ಲಿ ಯಾವ್ದೋ ಒಂದು ನಡೀತಾನೇ ಇರತ್ತೆ, ನಿರಂತರ ನಾನ್ ಸ್ಟಾಪ್ ಆಗಿ ನಡೀತಾ ಇರತ್ತೆ. ಸೊ ಹಾಗಾಗಿ ನಾವು ಎಲ್ಲಿಂದ ಯಾವ ಕರ್ಮನ ತಗೊಂಡ್ ಬಂದಿದೀವೋ ಅದನ್ನ ಈಗ ಕ್ಲೆನ್ಸ್ ಮಾಡ್ಕೋಬೇಕು ಅಂತ ಈ ತರ ಆಗುತ್ತೆ ಅಷ್ಟೇ. ಅಂದ್ರೆ ಯಾವತ್ತೂ ಏನೋ ಒಂದು ಒಳ್ಳೇದನ್ನ ಮಾಡಿರ್ತೀವಿ, ಒಳ್ಳೇದನ್ನ ಮಾಡಿದಾಗ ಅದು ನಮ್ಗೆ ರಿಟರ್ನ್ ಆಗಿ ಒಳ್ಳೇದೇ ಆಗ್ತಾ ಇರುತ್ತೆ, ನಾವ್ ಅದನ್ನ ಗಮನಿಸಲ್ಲ. ಯಾವತ್ತೂ ನಮಗ್ ಗೊತ್ತಿಲ್ಲದೆ ಏನೋ ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡಿರ್ತೀವಿ, ನೆಗೆಟಿವ್ ಆಗಿ ಇನ್ನೊಬ್ಬರನ್ನ ಸ್ವಲ್ಪ ಹರ್ಟ್ ಮಾಡಿರ್ತೀವಿ, ಈ ತರ ನಮಗ್ ಗೊತ್ತಿದ್ದೋ ಗೊತ್ತಿಲ್ದೇನೋ ಏನಾದ್ರೂ ಆಗಿರುತ್ತೆ. ಅದರಿಂದ ನಮಗೆ ಒಂದು ಪನಿಷ್ಮೆಂಟ್ ಅಂತ ಸಿಗ್ಬೇಕಲ್ವಾ, ಅದು ಈಗ ಸಿಕ್ಕಿದೆ ಅಷ್ಟೆ. ಸೊ ಹಾಗಾಗಿ ನಮಗ್ ಈ ತರ ಕೆಟ್ಟದಾಗೋದು ನಮ್ಮನ್ನ ಕ್ಲೆನ್ಸ್ ಮಾಡೋದಕ್ಕೆ, ನಾವು ರಿಲೀಸ್ ಮಾಡಿರೋ ಕರ್ಮನೇ ನಮ್ಮನ್ನ ಕ್ಲೆನ್ಸ್ ಮಾಡುತ್ತೆ. ಹಾಗಾಗಿ ಈ ತರ ಏನಾದ್ರೂ ಆಯ್ತು ಅಂದ್ರೆ ಯೂನಿವರ್ಸ್ಗೆ thank you ಹೇಳ್ಕೊಳ್ಳಿ, ಯಾಕೆಂದ್ರೆ ನಮ್ಮನ್ನ ಕ್ಲೆನ್ಸ್ ಮಾಡಿದೆ. ಸಪೋಸ್ ಕ್ಲೀನ್ ಮಾಡಿಲ್ಲ ಅಂದ್ರೆ ಆ ಪಾಪ ಕರ್ಮಗಳನ್ನ ಹೊತ್ಕೊಂಡೇ ಇರ್ತೀವಿ, ಇನ್ನಷ್ಟು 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 ನಾವು ಕಷ್ಟಗಳನ್ನ ಸಮಸ್ಯೆಗಳನ್ನ ಅಟ್ರಾಕ್ಟ್ ಮಾಡ್ಕೋತಾನೆ ಇರ್ತೀವಿ ಅಲ್ವಾ? ಸೊ ಈ ಇಷ್ಟು ಕ್ವಶನ್ಸ್ ಅನ್ನ ತುಂಬಾ ಜನ ಕೇಳಿದ್ದು, ಸೊ ಹಾಗಾಗಿ ಉತ್ತರ ಕೊಟ್ಟಿದ್ದೀನಿ. ನಿಮ್ಮೆಲ್ಲರಿಗೂ ಈ ಮಾಹಿತಿ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರೋದು. ಸೊ ಇದನ್ನೆಲ್ಲ ನೀವು ಮನ್ಸಲ್ಲಿ ಇಟ್ಕೊಂಡು ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳಿ, ಕೇಳಿ ಯೂನಿವರ್ಸ್ನ ಏನೇನ್ ಬೇಕೋ ಖಂಡಿತ ಕೊಡುತ್ತೆ ನಿಮ್ಗೆ. ಸೊ ನಿಮ್ಗೆ ಏನೇನ್ ಬೇಕೋ ಎಲ್ಲ ಯೂನಿವರ್ಸ್ನ ಕೇಳಿ ಪಡ್ಕೊಂಡು ಎಲ್ಲರೂ ಆನಂದವಾಗಿ ಆರೋಗ್ಯವಾಗಿ ಅಷ್ಟೈಶ್ವರ್ಯಗಳಿಂದ ಇರ್ಬೇಕು ಅಂತ ನಾನು ಯೂನಿವರ್ಸ್ನ ಮನಸಾರೆ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟೊತ್ತು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ thank you, bye.